ಈ ದಿನ ಕಾರ್ಯಕ್ರಮ ಭಾಳ ಒಂದು ಅಚ್ಚುಕಟ್ಟಾಗಿ ಪುಣ್ಯಸ್ಮರಣೆ ಕಾರ್ಯಕ್ರಮ ಭಾಳ ಒಂದು ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಭಾಳ ಒಂದು ಅದ್ಭುತವಾಗಿ ಮಾಡ್ತಾ ಇದ್ದಾರೆ ನಮ್ಮ ಅಂಬೇಡ್ಕರ್ ಸಂಘಟನೆ ಕಾರ್ಯಕರ್ತರೆಲ್ಲ ಮತ್ತು ಈ ಭಾಗದ ಅಧ್ಯಕ್ಷರು ಭಾಳ ಒಂದು ವಿಶೇಷವಾಗಿ ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸಿದರು. ಅವರು ಕೂಡ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ. ಮುಂದಿನ ದಿನದಲ್ಲಿ ಇದು ಇದಕ್ಕಿಂತ ಹೆಚ್ಚಾಗಿ ನಮ್ಮ ಅಂಬೇಡ್ಕರ್ ಏನು ಬರೆದಿದ್ದಾರೆ ಸಂವಿಧಾನವನ್ನು, ಅದನ್ನು ನಾವು ಸಿದ್ಧಾಂತವಾಗಿ ಅದನ್ನ ತಾತ್ಕಾಲಿಕವಾಗಿ ಮಾಡಬಾರ್ದು, ಸಿದ್ಧಾಂತವಾಗಿ ಅದನ್ನ ಪಾಲನೆ ಮಾಡ್ತಾರೆ, ಪಾಲನೆ ಮಾಡ್ತಾನೆ ಇದ್ದಾರೆ. ಆದ್ರೂ ಇದು ಕಡಿಮೆನೆ. ಇನ್ನು ಎಲ್ಲ ಕಡೆ ನಮ್ಮ ಅಂಬೇಡ್ಕರ್ ಸಂವಿಧಾನನ ಯಾವತ್ತು ಎತ್ತಿ ಹಿಡಿಬೇಕು, ಅದನ್ನು ಯಾವತ್ತು ಬಗ್ಬಡಿಯೋಕೆ ಹೋಗಬಾರ್ದು. ಕೆಲವು ಅಧಿಕಾರಿಗಳನ್ನ ಕಾಲಿಗೆ ತೂ ತೂರ್ತಾರೆ. ಅದರಿಂದ ನಾವು ಇದು ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟಗಳು ಮಾಡಬೇಕು. ಈ ಭಾಗದ ಅಧ್ಯಕ್ಷರು ಕೂಡ ನಾವು ತಿಳಿಸ್ತೀವಿ, ಅವ್ರು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಲಿ. ನಮ್ಮ ಬೆಂಬಲ ಸದಾ ಇರುತ್ತೆ ಅವ್ರಿಗೆ. ಅವ್ರ ಕಾರ್ಯಕರ್ತರು ಏನಿದ್ದಾರೆ ಅವರಿಗೆ ನಾವು ಸದಾ ಕೈ ಜೋಡಿಸ್ಕೊಂಡು ಅವ್ರ ಜೊತೆ ಇರೋಕ್ಕಂತ ಹೇಳ್ತೀನಿ. ಜೈ ಹಿಂದ್, ಜೈ ಭೀಮ್.
ಕರ್ನಾಟಕ ಜನತೆಗೆ ಅಂಬೇಡ್ಕರ್ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಇವತ್ತು ಅಂಬೇಡ್ಕರ್ ನಮ್ಮ ಸಂವಿಧಾನ ಬರ್ದಿರೋದ್ರಿಂದ ನಾವೆಲ್ಲ ಇಲ್ಲಿ ಉಳ್ಕೊಂಡಿದೀವಿ ಅಂತ ಹೇಳಕ್ ಬಯಸ್ತೀನಿ. ಎಷ್ಟೋ ಕಾಮಗಾರಿಗಳಲ್ಲಾಗಲಿ, ಎಷ್ಟೋ ಸರ್ಕಾರದಿಂದ ಬರಬೇಕಾಗಿರೋದು ಸೌಲಭ್ಯಗಳು ಬರ್ತಾ ಇಲ್ಲ. ಆ ಸಂವಿಧಾನ ಇರೋದ್ರಿಂದ ನಮಗೆ ಸೌಲಭ್ಯಗಳು ಎಲ್ಲ ಮೂಲಭೂತ ಹಕ್ಕುಗಳು ಎಲ್ಲೋ ಒಂದು ಕಡೆ ಮಾತ್ರ ಅಲ್ಪ ಸ್ವಲ್ಪದಲ್ಲಿ ಸೇರ್ತಾ ಇದೆ. ಅದು ಅದರಿಂದ ಕರ್ನಾಟಕ ಜನಗೆ ಏನು ಹೇಳಕ್ ಬಯಸ್ತೀನಿ ಅಂತ ಹೇಳಿದ್ರೆ, ನಮ್ಮ ಸಂವಿಧಾನ ತಿಳ್ಕೊಂಡಿರೋ ಪ್ರತಿಯೊಬ್ಬರು ವ್ಯಕ್ತಿಗಳನ್ನು ಸಾರ್ವಜನಿಕರಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು ಅವ್ರಿಗೆ ಏನು ಸೇರಬೇಕು ಅದನ್ನ ಸೇರಕ್ಕೆ ಪ್ರಯತ್ನ ಪಡಿಸ್ಬೇಕು. ಸಂವಿಧಾನದಲ್ಲಿ ಎಲ್ಲರಿಗೂ ಹಕ್ಕಿದೆ, ಅದನ್ನು ಯಾವತ್ತೂ ಹಕ್ಕನ್ನ ನಾವು ಹಿಂದಕ್ಕೆ ತಗೊಂಡು ಹೋಗ್ಲೇಬಾರ್ದು. ಏನು ನಮ್ಗೆ ಸೇರ್ಬೇಕು ಅದನ್ನು ಸಂವಿಧಾನ ಹದ್ದ ಹದ್ದವಾಗಿ ಅದನ್ನ ಪಡ್ಕೋಬೇಕಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್.
ಜೈ ಭೀಮ್, ಜೈ ಭೀಮ್.
ಧನ್ಯವಾದ. ಜೈ ಭೀಮ್. ಅಧ್ಯಕ್ಷರಿಗೆ ಏನೋ ಮಾತಾಡ್ಸ್ಬೇಕಾಯ್ತು. ಮಾತಾಡ.